ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಕ್ಷಾ ಎದ್ದು ಬಂದು ಇಷ್ಟೊತ್ತಲ್ಲಿ ಯಾರು ಗಲಾಟೆ ಮಾಡ್ತಿದ್ದಾರೆ ಅಂತ ನೋಡುವಾಗ ಸೂರ್ಯಕಾಂತ್ ವಲ್ಲಭಗೆ ಹೊಡಿತಿರ್ತಾರೆ. ರಕ್ಷಾ ಶಾಕ್ನಿಂದ ಅಪ್ಪಂಗೆ ವಿಷಯ ತಿಳಿಸ್ಬೇಕು ಅಂತ ನಂದನ್ ಹತ್ರ ಬಂದು, ಸೂರ್ಯಕಾಂತ್ ಅವರು ವಲ್ಲಭಗೆ ಹೊಡಿತಿದ್ದಾರಪ್ಪ, ನನಗೆ ಭಯ ಆಗ್ತಿದೆ, ಬೇಗ ಬನ್ನಿ ಅಪ್ಪ ಅಂತಾಳೆ. ಆಗ ನಂದನ್ ಬಂದು, ಸೂರ್ಯಕಾಂತ ನನ್ನ ಮಗನ ಮೇಲೆ ಇನ್ನೊಂದು ಸಲ ಕೈ ಮಾಡಿದರೆ ಚೆನ್ನಾಗಿರೋದಿಲ್ಲ, ಯಾಕೋ ಅವನಿಗೆ ಹೊಡಿತಿದ್ಯಾ, ಏನೋ ಮಾಡ್ದ ಅವನು ಅಂತಾರೆ. ಅವನ ಹತ್ರನೇ ಕೇಳ್ಕೊ, ನನ್ನ ಮಗಳು ಹೇಳ್ತಿಲ್ಲ ಅಂತಾರೆ ಸೂರ್ಯಕಾಂತ್. ಅಮೂಲ್ಯ ಏನಾಯಿತು ಅಂತ ಗಿರಿಜಾ ಅಮೂಲ್ಯ ಹತ್ರ ಹೋಗುವಾಗ, ಮುಟ್ಬೇಡ, ನಿನ್ನ ಮಗ ಮಾಡಿರೋದೇ ಸಾಕು ಅಂತಾರೆ ಚಂದ್ರಕಾಂತ್. ನನ್ನ ಮಗನ? ಅಮೂಲ್ಯ ಪ್ರಜ್ಞೆ ತಪ್ಪಿರೋದಕ್ಕೂ ನನ್ನ ಮಗನಿಗೂ ಏನೋ ಸಂಬಂಧ ಅಂತಾರೆ ನಂದನ್. ಯಾಕಂದರೆ ನಿನ್ನ ಮಗ ನನ್ನ ಮಗಳನ್ನು ಕರ್ಕೊಂಡು ಹೋಗಿದ್ದ, ಅಮೂಲ್ಯ ಇಲ್ಲ ಅಂತ ನಾವೆಲ್ಲ ಗಾಬರಿಯಿಂದ ಹುಡುಕ್ತಾ ಇದ್ದರೆ ಅವನು ಅಮ್ಮನ ಎತ್ಕೊಂಡು ನಿಂತಿದ್ದ, ಏನು ಮಾಡಿದ್ನೋ ಗೊತ್ತಿಲ್ಲ, ನನ್ನ ಮಗಳು ಎದ್ದೇಳ್ತಿಲ್ಲ ಅಂತಾರೆ ಸೂರ್ಯಕಾಂತ್. ಮಾತೆತ್ತಿದ್ರೆ ನನ್ನ ಮಗ ಸಾಚ ಸಾಚ ಅಂತೀಯಲ್ಲ, ಇದಕ್ಕೇನು ಹೇಳ್ತೀಯಾ ಅಂತಾರೆ ಚಂದ್ರಕಾಂತ್. ವಲ್ಲಭ ಏನಾಯಿತು ಹೇಳು ಅಂತಾರೆ ನಂದನ್. ನಾನೀಗ ನಿಜ ಹೇಳಿದರೆ ಸಿದ್ದು ವಿಷಯ ಗೊತ್ತಾಗಿ ಸೂರ್ಯಕಾಂತ್ ಮಗಳನ್ನು ಸಿಗ್ದು ಹಾಕ್ಬಿಡ್ತಾನೆ, ಬೇಡ ಹೇಳೋದು ಬೇಡ ಅಂತ ವಲ್ಲಭ ಯೋಚನೆ ಮಾಡ್ತಾನೆ. ವಲ್ಲಭ ಏನಾಯಿತು ಹೇಳು ಅಂತಾರೆ ಗಿರಿಜಾ. ಎಲ್ಲರೂ ಕೇಳ್ತಿದ್ದೀರಲ್ಲ, ಯಾಕೆ ಸುಮ್ಮನೆ ನಿಂತಿದ್ಯಾ ಹೇಳು ಅಂತಾರೆ ಚಂದ್ರಕಾಂತ್. ಫ್ರೆಂಡ್ಸ್ ಜೊತೆ ಫೋನಲ್ಲಿ ಮಾತಾಡ್ತಾ ಹಾಗೆ ವಾಕ್ ಮಾಡ್ತಿದ್ದೆ, ಆವಾಗ ದೂರದಲ್ಲಿ ಅಮೂಲ್ಯ ಮೂರ್ಛೆ ತಪ್ಪಿ ಬಿದ್ದಿದ್ಲು, ಅದಕ್ಕೆ ರೂಮ್ ತನಕ ಬಿಟ್ಟು ಹೋಗೋಣ ಅಂತ ಕರ್ಕೊಂಡು ಬಂದೆ, ಅವಳಿಗೆ ನಡೆಯೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟರಲ್ಲಿ ಇವರೆಲ್ಲ ಸೇರಿಕೊಂಡು ತಪ್ಪಾಗಿ ತಿಳ್ಕೊಂಡಿದ್ದಾರೆ ಅಂತಾನೆ ವಲ್ಲಭ. ಸುಳ್ಳು ಹೇಳಬೇಡ ನೀನು, ನಾನೇ ಅವಳನ್ನು ರೂಮ್ ತನಕ ಬಿಟ್ಟು ಮಲ್ಕೋ ಅಂತ ಹೇಳಿ ಬಂದಿದ್ದೀನಿ, ಏನೋ ಮಾಡಿ ಬೇರೆ ಕತೆ ಹೇಳಬೇಡ ಮಗನೇ ಅಂತಾರೆ ಸೂರ್ಯಕಾಂತ್. ನಾನು ಯಾಕೆ ಕತೆ ಹೇಳಲಿ, ನಾನು ನಿಜನೇ ಹೇಳ್ತಿದ್ದೀನಿ ಅಂತಾನೆ ವಲ್ಲಭ. ರೂಮಲ್ಲಿ ಮಲಗಿದ್ದವಳು ಆಚೆ ಹೋಗು ಹೇಗೋ ಬರ್ತಾಳೆ, ಮರ್ಯಾದೆಯಿಂದ ನಿಜ ಬೊಗಳು ಅಂತಾರೆ ಚಂದ್ರಕಾಂತ್. ನಿಜಾನೇ ಹೇಳ್ತಿರೋದು ಕಣ್ರಿ, ನಂಬೋದಾದರೆ ನಂಬಿ, ಇಲ್ಲ ಅಂದರೆ ಅವಳಿಗೆ ಎಚ್ಚರ ಆಗೋ ತನಕ ಕಾಯಿರಿ, ಆಮೇಲೆ ಅವಳನ್ನೇ ಕೇಳಿ ಅಂತಾನೆ ವಲ್ಲಭ. ಮಾಡೋದು ಮಾಡಿ ನನ್ನ ಮೇಲೆ ರೇಗ್ತೀಯ ಅಂತಾರೆ ಸೂರ್ಯಕಾಂತ್. ಏಯ್ ಸೂರ್ಯಕಾಂತ್, ನನ್ನ ಮಗನ ಮೇಲೆ ಇನ್ನೊಂದು ಸರ್ತಿ ಕೈ ಮಾಡಿದರೆ ಸಾಯಿಸ್ಬಿಡ್ತೀನಿ ಅಷ್ಟೇ. ಅವ್ನು ಹೇಳ್ದೆ ತಾನೇ ಏನು ನಡೀತು ಅಂತ, ಮತ್ತ್ಯಾಕೋ ಹೇಳು ಹೇಳು ಅಂತ ಬಡ್ಕೋತಿದ್ಯಾ? ಒಟ್ಟಿನಲ್ಲಿ ನೀನು ಅವನ ಮೇಲೆ ಅಪರಾಧ ಹೊರಿಸ್ಬೇಕು ಅಷ್ಟೇ. ಇಷ್ಟಕ್ಕೂ ನಿನ್ನ ಮಗಳನ್ನು ನನ್ನ ಮಗ ಕರ್ಕೊಂಡು ಹೋದ ಅಂತ ಹೇಳೋಕೆ ಏನೋ ಸಾಕ್ಷಿ ಇದೆ ಅಂತಾರೆ ನಂದನ್. ಸಾಕ್ಷಿ ಬೇಕು ಅಂದರೆ CCTV ನೋಡ್ಬೋದಲ್ವಾ ಅಂತಾರೆ ಇಂದಿರಾ. ಆಗ ಎಲ್ಲರೂ CCTVನ ಚೆಕ್ ಮಾಡೋಕ್ಕೆ ಹೇಳಿ ನೋಡ್ತಾರೆ. ಅದರಲ್ಲಿ ಅಮೂಲ್ಯ ರೂಮಿಂದ ಹೊರಗೆ ಬರ್ತಾ ಇರೋದನ್ನು ನೋಡಿ, ನೋಡ್ರೋ ಅಮೂಲ್ಯ ಒಬ್ಬಳೇ ರೂಮಿಂದ ಹೊರಗೆ ಬರ್ತಿದ್ದಾಳೆ, ಏನು ಸುಮ್ಮನಾಗ್ಬಿಟ್ರಿ, ಆಗ ಅಷ್ಟೊಂದು ಮಾತಾಡ್ತಿದ್ದೆ ಈಗ ಮಾತಾಡು ಅಂತಾರೆ ನಂದನ್. ಹೌದಲ್ವಾ ಬಾವ, ಅಮ್ಮು ಯಾಕೆ ರೂಮಿಂದ ಒಬ್ಬಳೇ ಹೋದ್ಲು, ಅಯ್ಯೋ ಪಾಪ, ನಾವು ಅನ್ಯಾಯವಾಗಿ ಇವ್ರ ಮಗನ ಮೇಲೆ ಅನುಮಾನ ಪಟ್ಬಿಟ್ವಿ, ಇವ್ರ ಮಗಂದೇನೂ ತಪ್ಪಿಲ್ಲ ಅಂತಾಳೆ ಇಂದಿರಾ. ಏಯ್ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತಾರೆ ಚಂದ್ರಕಾಂತ್. ನೋಡೋದೆಲ್ಲ ಮಾಡೋದೆಲ್ಲ ಮಾಡಿ ಎಲ್ಲದಕ್ಕೂ ನಮ್ಮ ಮನೆಯವರನ್ನು ತಪ್ಪಿತಸ್ಥರನ್ನಾಗಿ ಮಾಡಿಬಿಡ್ತೀರಾ ಅಂತಾರೆ ನಂದನ್. ನಂತರ ಈಚೆ ಬಂದು CCTV ನೋಡಿದ ಮೇಲೆ ಗೊತ್ತಾಯ್ತಾ ನನ್ನ ಮಗ ಏನೂ ತಪ್ಪು ಮಾಡಿಲ್ಲ ಅಂತ, ರಸ್ತೆಯಲ್ಲಿ ಬಿದ್ದಿರೋ ನಿನ್ನ ಮಗಳನ್ನು ಕರ್ಕೊಂಡು ಬಂದು ಉಪಕಾರನೇ ಮಾಡಿದ ನಾನು, ಎಷ್ಟಾದರೂ ನನ್ನ ಮಗ ಕಣೋ ಅವನು, ಸಂಸ್ಕಾರದಲ್ಲಿ ಬೆಳೆಸಿದ್ದೀನಿ ಅವನಿಗೆ, ಬೇರೆಯವರಿಗೆ ಸಹಾಯ ಮಾಡೋ ಒಳ್ಳೆ ಬುದ್ಧಿ ಇದೆಯೇ ವಿನಃ ನಿಮ್ಮ ಥರ ಬೇರೆಯವರಿಗೆ ಕಷ್ಟ ಕೊಡೋ ದುಷ್ಟ ಬುದ್ಧಿ ಇಲ್ಲ ಕಣೋ. ಇನ್ನೊಂದು ಸಲ ನನ್ನ ಮಕ್ಕಳ ಮೇಲೇನಾದರೂ ನೀವು ಕೈ ಮಾಡಿದರೆ ಹುಟ್ಟಲಿಲ್ಲ ಅನಿಸ್ಬಿಡ್ತೀನಿ ಏನು ಅಣ್ಣ ತಮ್ಮ ಮುಖ ಮುಖ ನೋಡ್ಕೋತಿದ್ದೀರಾ, ನನ್ನ ಮಗನ ಹತ್ರ ಕ್ಷಮೆ ಕೇಳ್ರೋ ಅಂತಾರೆ ನಂದನ್. ಆಗ ಸೂರ್ಯಕಾಂತ್ ಏಯ್ ಅಂತಾರೆ. ನಂದನ್ ಕೂಡ ಏಯ್ ಅಂತಾರೆ. ಏನೋ ನಿನ್ನ ಮಗಳಿಗೆ ಹೀಗಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಅದ್ರ ಕತೆನೇ ಬೇರೆ ಅಂತ ವಲ್ಲಭನ ಭುಜದ ಮೇಲೆ ಕೈ ಇಟ್ಕೊಂಡು ಅವನ್ನ ಕರ್ಕೊಂಡು ಬರ್ತಾರೆ ನಂದನ್. ಎಲ್ಲರೂ ಅವ್ರ ಜೊತೆ ಬರ್ತಾರೆ. ಈಚೆ ರೂಮಲ್ಲಿ ನಂದನ್ ಯೋಚನೆ ಮಾಡ್ತಿರುವಾಗ, ರೀ ಏನೋ ಗೊತ್ತಿರೋ ಹುಡುಗಿ ಅಂತ ಸಹಾಯ ಮಾಡೋಕ್ಕೆ ಹೋಗಿರ್ತಾನೆ, ಈ ವಿಚಾರದಲ್ಲಿ ನೀವು ಅವನ್ನ ಬೈಯೋಕೆ ಹೋಗಬೇಡ್ರಿ, ಅಂದರೆ ನಿನ್ಗ್ಯಾಕೆ ಬೇಕಿತ್ತು ಅವಳು ಉಸಾಬರಿ ಅಂತ ಬೈದ್ಬಿಟ್ಬೇಡ್ರಿ ಅಂತಾರೆ ಗಿರಿಜಾ. ಗಿರಿಜಾ, ನನ್ನ ನೀನು ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು, ಸುಮ್ಮ ಸುಮ್ಮನೆ ನಾನು ಯಾಕೆ ಬೈತೀನಿ ಹೇಳು, ನಿನಗೆ ಗೊತ್ತಿಲ್ವ ಗಿರಿಜಾ, ಅವತ್ತು ರಾತ್ರಿ ಅಮೂಲ್ಯ ಒಬ್ಬಳೇ ಬರ್ತಾ ಇರುವಾಗ ಪುಂಡ್ ಪೋಖ್ರಿಗಳು ಅವಳನ್ನು ಗೋಳು ಹೊಯ್ಕೋತಿದ್ದಾಗ ನಾನೇ ಕಾಪಾಡಿ ಅವಳನ್ನು ಮನೆಗೆ ಕರ್ಕೊಂಡು ಬಂದಿದ್ದು. ಅವತ್ತು ನಾನು ಮಾಡಿದ ಕೆಲಸನೇ ಇವತ್ತು ನನ್ನ ಮಗ ಮಾಡಿದ್ದಾನೆ, ಅಂಥದ್ರಲ್ಲಿ ನಾನ್ಯಾಕೆ ಬೈತೀನಿ ಹೇಳು, ಅವ್ನು ಒಳ್ಳೆತನ ಜವಾಬ್ದಾರಿ ನೋಡಿ ನಾನು ಇನ್ನೂ ಹೆಮ್ಮೆ ಪಡ್ತೀನಿ ಹೊರತು ಬೈಯೋದಿಲ್ಲ ಅಂತಾರೆ ನಂದನ್. ಈಗ ಸಮಾಧಾನ ಆಯಿತು ರೀ ಅಂತಾರೆ ಗಿರಿಜಾ. ಏನೇನೋ ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬೇಡ, ನೆಮ್ಮದಿಯಾಗಿ ನಿದ್ದೆ ಮಾಡು, ಬೆಳಿಗ್ಗೆ ಊರಿಗೆ ಹೊರಡಬೇಕು ಅಂತ ನಂದನ್ ಮಲ್ಗ್ತಾರೆ. ಈಚೆ ಅಮೂಲ್ಯಂಗೆ ಎಚ್ಚರ ಆಗುತ್ತೆ. ಮನೆಯವರೆಲ್ಲ ಅವಳು ಸುತ್ತ ನಿಂತಿರ್ತಾರೆ. ಎಲ್ಲರನ್ನ ಅಮೂಲ್ಯ ನೋಡ್ತಾ ಕೂತ್ಕೋತಾಳೆ. ಆಗ ಸೂರ್ಯಕಾಂತ್, ಅಮ್ಮು ಈಗ ಹೇಗಿದೆಯಾ ಕಂದ ಅಂತಾರೆ. ನಾನು ಇಲ್ಲಿಗೆ ಹೇಗೆ ಬಂದೆ, ನಾನು ಸಿದ್ದು ಜೊತೆ ಇದ್ದೆ ತಾನೇ, ಏನಾಯಿತು ಅಂತಾನೆ ನೆನಪಾಗ್ತಿಲ್ವಲ್ಲ ಅಂತ ಅಮ್ಮು ಯೋಚನೆ ಮಾಡ್ತಾಳೆ. ಅಮ್ಮು ಯಾಕೆ ಸುಮ್ಮನೆ ಇದೆಯಾ ಅಂತಾರೆ ಚಂದ್ರಕಾಂತ್. ಅಲ್ಲ ಅಮ್ಮು, ರಾತ್ರಿ ಮಲಗಿದ್ದವಳು ನೀನು ರಾತ್ರಿ ಯಾಕೆ ಆಚೆ ಹೋದೆ? ನಮಗೆಲ್ಲ ಎಷ್ಟು ಗಾಬರಿಯಾಗಿತ್ತು ಗೊತ್ತಾ, ಒಂದು ಮಾತು ಹೇಳಿಬಿಟ್ಟು ಹೋಗ್ಬೋದಿತ್ತಲ್ವಾ? ಮೊದಲೇ ವಯಸ್ಸಿಗೆ ಬಂದಿರೋ ಹುಡುಗಿ, ಗೊತ್ತಿಲ್ಲದೆ ಇರೋ ಊರು, ಗೊತ್ತಿಲ್ಲದೆ ಇರೋ ಜನ, ಯಾರಾದರೂ ನಾಲ್ಕು ಜನ ನಿನ್ನೆ ಎತ್ತಕೊಂಡು ಹೋಗಿದ್ರೆ ನಿನ್ನ ಗತಿ ಏನಮ್ಮು ಅಂತಾರೆ ಇಂದಿರಾ. ಇಂದಿರಾ, ಬಾಯಿ ಮುಚ್ಕೊಂಡು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಪಾಪ ಅಮ್ಮು ಮೂರ್ಛೆ ತಪ್ಪಿದವಳು ಈಗ ಎಚ್ಚರಾಗಿದ್ದಾಳೆ, ಏನಾಯಿತು ಅಂತ ಕೇಳೋಣ ಅಂದರೆ ಅವಳಿಗೆ ಮಾತಾಡೋಕ್ಕೂ ಬಿಡಲ್ಲ ನೀನು ಅಂತಾರೆ ಚಂದ್ರಕಾಂತ್. ಮಗಳೇ, ರಾತ್ರಿ ಎಲ್ಲಿ ಹೋಗಿದ್ದೆ? ನಮಗೆ ನೀನು ಸಿಕ್ಕಿದಾಗ ಪ್ರಜ್ಞೆ ತಪ್ಪಿದ ಸ್ಥಿತಿಲಿದ್ದೆ, CCTVಯಲ್ಲಿ ನೋಡಿದ್ವಿ, ನೀನು ರೂಮಿಂದ ಆಚೆ ಹೋಗಿದ್ದೆ, ಎಲ್ಲಿ ಹೋಗಿದ್ದೆ ಅಂತಾರೆ ಸೂರ್ಯಕಾಂತ್. ಸದ್ಯ ಸಿದ್ದು ಜೊತೆ ಇರೋದು ನೋಡಿಲ್ಲ ಅನಿಸುತ್ತೆ, ಆದರೆ ಯಾಕೆ ನನಗೆ ಏನು ನೆನಪಾಗ್ತಿಲ್ಲ, ಏನಾಯಿತು ರಾತ್ರಿ ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಮಾತಾಡು ಮಗಳೇ ಅಂತಾರೆ ಸೂರ್ಯಕಾಂತ್. ಅಪ್ಪ ಅದು ಊಟ ಮಾಡದೆ ರಾತ್ರಿ ಮಲಗಿದ್ನಲ್ಲ, ಮಧ್ಯರಾತ್ರಿ ಹಸಿವೆ ಆಯಿತು, ಅದಕ್ಕೆ ರೆಸ್ಟೋರೆಂಟ್ಗೆ ಹೋದೆ ಅಪ್ಪ, ಅಲ್ಲಿ ಕ್ಲೋಸ್ ಆಗಿತ್ತು. ಆಗ ಆಚೆ ಯಾವುದಾದ್ರೂ ಅಂಗಡಿ ಇದೆಯಾ ಅಂತ ನೋಡೋಕೆ ಹೋದ್ನಾ, ಅಲ್ಲಿ ಯಾವ ಅಂಗಡಿನೂ ಇರಲಿಲ್ಲ. ವಾಪಸ್ ರೆಸಾರ್ಟ್ ಕಡೆ ಬರುವಾಗ ದೊಡ್ಡ ಹುಣಸೆ ಮರ ನೋಡಿದೆ, ಅಲ್ಲಿ ಏನೋ ವಿಚಿತ್ರವಾಗಿ ಕೂಗೋ ಥರ ಶಬ್ದ ಬರ್ತಿತ್ತು, ಬಿಳಿಯ ಆಕಾರದಲ್ಲಿ ಏನೋ ಇತ್ತು. ಅದನ್ನು ನೋಡಿ ನನ್ನ ಮೈಯೆಲ್ಲ ಬೆವರ್ತು. ಆಮೇಲೆ ಏನಾಯಿತೋ ಗೊತ್ತಿಲ್ಲ, ನೋಡಿದರೆ ಇಲ್ಲೇ ಇದ್ದೀನಿ ಅಂತಾಳೆ ಅಮೂಲ್ಯ. ಹುಣಸೆ ಮರನ? ಅಯ್ಯೋ ದೇವರೇ, ನೋಡಮ್ಮು, ಹೀಗೆಲ್ಲ ಮಧ್ಯರಾತ್ರಿ ಯಾರಾದರೂ ಒಬ್ಬರೇ ಆಚೆ ಹೋಗ್ತಾರಾ? ಊರಿಗೆ ಹೋದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಹಾಕಿಸಿ ಒಂದು ತಾಯ್ತ ಕಟ್ಸ್ಬಿಡೋಣ ಅಂತಾರೆ ಕಲಾವತಿ. ಹಸಿವಾಗಿದೆ ಅಂತ ಮಧ್ಯರಾತ್ರಿ ಒಬ್ಬಳೇ ಹೋಗೋದಾ? ನಮ್ಮನ್ನು ಯಾರನ್ನಾದರೂ ಜೊತೇಲಿ ಕರ್ಕೊಂಡು ಹೋಗ್ಬೋದಿತ್ತಲ್ವಾ ಅಂತಾರೆ ಚಂದ್ರಕಾಂತ್. ನಿಮಗೆ ಯಾಕೆ ತೊಂದರೆ ಕೊಡೋದು ಅಂದ್ಕೊಂಡೆ ಚಿಕ್ಕಪ್ಪ ಅಂತಾಳೆ ಅಮ್ಮು.
ಬಲಿ ಚಾಲಕಿ ಕಣೆ ಇವಳು ಅಂತಾರೆ ಇಂದಿರಾ. ಈ ಸಲನೂ ಸಿಕ್ಕಾಕೊಳ್ಳಿಲ್ಲವಲ್ಲ ಅಮ್ಮ ಅಂತಾಳೆ ಜ್ಯೋತಿ. ಸರಿ ಮಗಳೇ, ನಾವು ಇವತ್ತೇ ಊರಿಗೆ ಹೋಗೋಣ, ರೆಡಿಯಾಗು ಅಂತಾರೆ ಸೂರ್ಯಕಾಂತ್. ಎಲ್ಲರೂ ಅಲ್ಲಿಂದ ಆಚೆ ಹೋಗ್ತಾರೆ. ಯಾರಿಗೂ ಡೌಟ್ ಬರಲಿಲ್ಲ. ಆದರೆ ರಾತ್ರಿ ನನಗೆ ಏನಾಗಿತ್ತು, ಸಿದ್ದು ಎಲ್ಲಿಗೆ ಹೋದ, ಏನೂ ಗೊತ್ತಾಗ್ತಿಲ್ವಲ್ಲ ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಈಚೆ ಸುಂದ್ರ ಆರತಿ ತಟ್ಟೆ ತಗೊಂಡು ಬೇಗ ಬಾ, ಈಗ ಏನು ಬಂದುಬಿಡ್ತಾರೆ ಅಣ್ಣಂದರು ಬಾವ ಅಂತಾನೆ. ಅಲ್ವೋ, ಆ ಮನೆಯವರು ಈ ಮನೆಯವರು ಒಂದಾಗಿದ್ದಾರೆ ಅಂತ ಹೇಳ್ತಿದ್ಯಾ, ನನಗೇನೋ ಅನುಮಾನ ಅಂತಾರೆ ಅಮ್ಮ. ವಲ್ಲಭನೇ ಫೋನ್ ಮಾಡಿ ಹೇಳಿದ್ದ, ಬಾವ ಅಣ್ಣ ಇಬ್ಬರು ಒಂದೇ ಕೋಣೆಯಲ್ಲಿ ಇದ್ರಂತೆ ಅಂತಾನೆ ಸುಂದ್ರ. ಇನ್ಮೇಲೆ ಈ ಮನೇಲಿ 15 ದಿನ, ಆ ಮನೇಲಿ 15 ದಿನ ಇರೋದೇ. ಹಾರ್ನ್ ಹಾಕ್ತಿದ್ದಾರೆ, ಆರತಿ ರೆಡಿ ಮಾಡ್ಕೊ ಅಂತ ಕಾರಿಂದ ಸೂರ್ಯಕಾಂತ್ ಇಳಿಯುವಾಗ, ಎಲ್ಲಿ ಅವ್ರು ಬಂದೇ ಇಲ್ವಾ, ಬಂದರು ಬಂದರು ಅವರು ಬಂದರು ಅಂತ ಅವರೆಲ್ಲ ಕಾರಿಂದ ಇಳಿಯುವಾಗ, ಹೀಗೆ ನೋಡೋಕೆ ಎಷ್ಟು ಖುಷಿ ಆಗ್ತಿದೆ, ನೀವಿಬ್ಬರು ಹೀಗೆ ಟ್ರಿಪ್ಗೆ ಹೋಗಿ ಒಂದಾಗ್ತೀರಾ ಅಂತ ಗೊತ್ತಾಗಿದ್ದಿದ್ರೆ ನಾನು 30 ವರ್ಷದ ಹಿಂದೆನೇ ಟ್ರಿಪ್ ಅರೇಂಜ್ ಮಾಡ್ತಿದ್ನಲ್ಲ. ಅಣ್ಣ ಬನ್ನಿ, ಬಾವ ಬನ್ನಿ, ಇಬ್ಬರು ಒಟ್ಟಿಗೆ ಕೈ ಕೈ ಹಿಡ್ಕೊಂಡು ಕುಚುಕು ಕುಚುಕು ಅಂತ ಹಾಡು ಹೇಳಿದರೆ ಚೆನ್ನಾಗಿರುತ್ತೆ ಇವಾಗ ಅಂತ ಸುಂದ್ರ ಹೇಳುವಾಗ ಸುಂದ್ರನ ಕೆನ್ನೆಗೆ ಬಾರಿಸ್ತಾರೆ ಸೂರ್ಯಕಾಂತ್. ಆಗ ವಲ್ಲಭ ಸುಂದ್ರನ ಹಿಡ್ಕೋತಾನೆ. ಏನೋ ಬೊಗಳ್ತಿದ್ಯಾ, ನಾನು ನನ್ನ ಶತ್ರು ಒಂದಾಗೋದಾ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾರೆ ಸೂರ್ಯಕಾಂತ್. ಅಳಿಮಯ್ಯ ಅಣ್ಣ ಯಾಕೆ ಹೀಗಂದ್ರು ಅಂತಾನೆ ಸುಂದ್ರ. ಮಾವ ನೀನು ಅರ್ಧ ಕೇಳಿಕೊಂಡು ಹೀಗ್ಯಾಕೆ ಮಾಡಿದೆ ಅಂತಾನೆ ವಲ್ಲಭ. ಈಚೆ ಶ್ರೀಕಂಠ, ದೊಡ್ಡಪ್ಪ ಏನೋ ಹೇಳಬೇಕು ಅಂತ ಕರೆದ್ರಲ್ಲ, ಏನು ವಿಷಯ ಅಂತಾನೆ. ನಿಮಗೆಲ್ಲ ಒಂದು ಸಂತೋಷದ ವಿಷಯ ಹೇಳೋಣ ಅಂತ ಇದ್ದೀನಿ ಅಂತಾರೆ ಸೂರ್ಯಕಾಂತ್. ಏನಪ್ಪ ಅದು ಅಂತಾಳೆ ಅಮೂಲ್ಯ. ನಿನಗೆ ಆಗಲೇ ಹೇಳಿದ್ದೀನಿ, ನನಗೆ ಆದಷ್ಟು ಬೇಗ ಮದುವೆ ಮಾಡ್ತೀನಿ ಅಂತ. ನಿನಗೊಂದು ಸಂಬಂಧ ಬಂದಿದೆ ಮಗಳೇ, ಅವರು ನಾಳೆನೇ ಮನೆಗೆ ಹೆಣ್ಣು ನೋಡೋಕ್ಕೆ ಬರ್ತಿದ್ದಾರೆ ಅಂತಾರೆ ಸೂರ್ಯಕಾಂತ್. ಬ್ರೋಕರ್ ಮಂಜಣ್ಣ ಫೋನ್ ಮಾಡಿದರು, ಹುಡುಗ ಅಮೆರಿಕದಲ್ಲಿದ್ದಾನೆ, ತಿಂಗಳಿಗೆ 3 ಲಕ್ಷಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ತಾನಂತೆ, ಮನೆಯವರೆಲ್ಲ ಬೆಂಗಳೂರಲ್ಲೇ ಇದ್ದಾರೆ, ಸ್ಟೇಟಸಲ್ಲಿ ನಮಗೆ ಸರಿಸಮಾನವಾಗಿದ್ದಾರೆ, ಆ ಹುಡುಗ ನಮ್ಮ ಅಮ್ಮ ಫೋಟೋ ನೋಡಿ ತುಂಬ ಇಷ್ಟಪಟ್ಟಿದ್ದಾನೆ ಅಂತಾರೆ ಚಂದ್ರಕಾಂತ್. ಅದಕ್ಕೆ ನಾಳೆ ಹೆಣ್ಣು ನೋಡೋ ಶಾಸ್ತ್ರನ ಫಿಕ್ಸ್ ಮಾಡಿದ್ದೀವಿ ಅಂತಾರೆ ಸೂರ್ಯಕಾಂತ್. ಅಯ್ಯೋಯ್ಯೋ, ಎಂಥ ಒಳ್ಳೆ ಸುದ್ದಿ ಹೇಳಿದ್ರಿ ಬಾವಾ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕಬೇಕು. ಅಮೇರಿಕಕ್ಕೆ ಹೊರಟೋಗ್ತೀಯೇನೆ, ನಾಳೆ ಗಂಡಿನ ಕಡೆಯವ್ರು ಬಂದು ಅಮ್ಮನಂತೂ ರಿಜೆಕ್ಟ್ ಮಾಡಲ್ಲ, ಖಂಡಿತ ಓಕೆ ಅಂತಾರೆ ಅಂತಾರೆ ಇಂದಿರಾ. ಯಾಕಮ್ಮು ಒಂಥರ ಇದೆಯಾ ಅಂತಾರೆ ಸೂರ್ಯಕಾಂತ್. ನಾನು ನಿಮಗೆ ಎಷ್ಟು ಸಲ ಹೇಳಿದ್ದೀನಿ ನನಗೆ ಈಗಲೇ ಮದುವೆ ಬೇಡ ಅಂತ, ಆದರೂ ಯಾಕೆಷ್ಟು ಅರ್ಜೆಂಟು, ನಾನಿನ್ನೂ ಓದಬೇಕು ಅಪ್ಪ ಅಂತಾಳೆ ಅಮೂಲ್ಯ. ಓದ್ಕೊ, ನಾಳೆ ಬರ್ತಾ ಇರೋದು ಹೆಣ್ಣು ನೋಡೋಕ್ಕೆ, ಆಮೇಲೆ ಮದುವೆಗೆ ಟೈಮ್ ಇದೆಯಲ್ಲ ಅಂತಾರೆ ಸೂರ್ಯಕಾಂತ್. ನನಗೆ ಈ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಪ್ಲೀಸ್ ಫೋರ್ಸ್ ಮಾಡಬೇಡಿ ಅಂತಾಳೆ ಅಮ್ಮು. ಅಮ್ಮು, ನಾವೇನೇ ಮಾಡಿದರೂ ನಿನ್ನ ಒಳ್ಳೇದಕ್ಕೆ. ನಿನ್ನ ಆಗಿದ್ದ ಇನ್ಸಿಡೆಂಟ್ ನೆನಪಿದೆ ಅಲ್ವಾ, ಅದೇ ಇಲ್ಲೇ ಆಗಿದ್ದರೆ ಜನ ಒಂದೊಂದು ಮಾತಾಡಿರೋರು, ಅದಕ್ಕೆ ನಿನಗೆ ಆದಷ್ಟು ಬೇಗ ಮದುವೆ ಮಾಡ್ತೀವಿ ಅಂತಾರೆ ಚಂದ್ರಕಾಂತ್. ಅಲ್ಲ, ನಿನ್ನೆ ಅಂಥದ್ದೇನಾಯಿತು, ನಾನು ತಲೆ ಸುತ್ತು ಬಿದ್ದಿದ್ದೆ ಅಷ್ಟೇ ಅಂತಾಳೆ ಅಮೂಲ್ಯ. ಅಷ್ಟೇ ಅಲ್ಲ, ಆ ನಂದನ್ ಮಗ ನಿನ್ನ ಎತ್ಕೊಂಡು ಬಂದ ಗೊತ್ತಾ, ನಿನಗೆ ಏನು ಒಳ್ಳೆಯದು ಕೆಟ್ಟದ್ದು ಅಂತ ನಮಗೆ ಚೆನ್ನಾಗಿ ಗೊತ್ತು ಅಂತಾರೆ ಸೂರ್ಯಕಾಂತ್. ಅಪ್ಪ ನಿನ್ನ ಮೇಲೆ ತುಂಬ ಯೋಚನೆ ಮಾಡೇ ಈ ನಿರ್ಧಾರ ತಗೊಂಡಿರ್ತಾರೆ ಅಂತಾರೆ ಕಲಾವತಿ. ಅಪ್ಪನ ನಿರ್ಧಾರದ ಮೇಲೆ ನನಗೆ ಯಾವ ಡೌಟು ಇಲ್ಲಮ್ಮ, ಆದರೆ ನನಗೆ ಈಗಲೇ ಮದುವೆ ಬೇಡ ಅಷ್ಟೇ ಅಂತಾಳೆ ಅಮ್ಮು. ನನ್ನ ನಿರ್ಧಾರದಲ್ಲಿ ಯಾವ ಬದಲಾವಣೆಯೂ ಇಲ್ಲ, ನಿನ್ನ ಮದುವೆ ಆದಷ್ಟು ಬೇಗ ಮಾಡ್ತೀವಿ ಅಂತಾರೆ ಸೂರ್ಯಕಾಂತ್. ನಿನ್ನೆ ರಾತ್ರಿ ಏನಾಗಿರ್ಬೋದು, ಅದಕ್ಕೆ ಅಪ್ಪ ಮದುವೆಗೆ ಅರ್ಜೆಂಟ್ ಮಾಡ್ತಿರೋದು. ಮೊದಲು ಸಿದ್ದುನ ಮೀಟ್ ಮಾಡಿ ಏನಾಯಿತು ಅಂತ ತಿಳ್ಕೋಬೇಕು ಅಂತ ಅಮೂಲ್ಯ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.